ಗುಡ್ ಮಾರ್ನಿಂಗ್ ನಮಸ್ಕಾರ ಕರ್ನಾಟಕ ನಾವುಗಳೆಲ್ಲ ಒಬ್ಬ ವ್ಯಕ್ತಿ ಬಂದು ನಾನು ನೂರಾರು ಶವ ಊತಿದ್ದೇನೆ ನನ್ನ ನಂಬಿ ಅಂತ ಹೇಳಿದಾಗ ಏನೋ ಇರ್ಬೋದು ಅಂತ ನಾವೆಲ್ಲ ನಂಬಿ ಭೀಮನನ್ನ ನಂಬಿ ನಾವೆಲ್ಲ ನಂಬಿದಕ್ಕೆ ಇವತ್ತಿಗೆ ಒಂಬತ್ತನೇ ದಿವಸ ಅನ್ಕೊಂತೀನಿ ನಾಟ್ ರಾಂಗ್ ಗ ಒಂಬತ್ತು ಸ್ಕೆಲೆಟಲ್ ಸಿಕ್ಕಿದೆ ಹಾಯ್ ಹಾಯ್ ನಮಸ್ಕಾರ ನಮಸ್ಕಾರ ಒಂಬತ್ತು ಸ್ಕೆಲೆಟಲ್ ಸಿಕ್ಕಿದೆ ಆಸ್ ಪರ್ ಅಫಿಷಿಯಲ್ ಅಫಿಷಿಯಲ್ ಆಗಿ ಎಸ್ ಐ ಟಿ ಯಾವುದೇ ರೀತಿಯ ಹೇಳಿಕೆಗಳನ್ನು ಕೊಟ್ಟಿಲ್ಲ ಎಸ್ ಐ ಟಿ ಯಾಕೆ ಹೇಳಿಕೆಗಳನ್ನ ಕೊಡಬೇಕು ಅಂತಂದರೆ ತನಗೆ ಪಾರದರ್ಶಕವಾಗಿ ನಡೀತಾ ಇದೆ ಯಾವುದೇ ರೀತಿಯ ಗೊಂದಲ ಇಲ್ಲ ಆಮೇಲೆ ಎಸ್ ಐ ಟಿ ಅಧಿಕಾರಿಗಳು ಸಾರ್ವಜನಿಕ ಹಿತಾಸಕ್ತಿ ಕೆಲಸ ಮಾಡ್ತಾ ಇದಾರೆ ಅಂತ ತಿಳ್ಕೊಳ್ಲಿಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಪ್ರತಿದಿನ ಏನು ಪತ್ರಿಕಾ ಹೇಳಿಕೆಯನ್ನು ಯಾವುದೇ ಮಿಸ್ ಇಲ್ಲದೆ ಕೊಡಬೇಕು ಇದನ್ನ ಮಾಡ್ತಾ ಇಲ್ಲ ಎಸ್ ಐ ಟಿ ಅಧಿಕಾರಿಗಳು ನಿಜವಾಗ್ಲೂ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇರೋದೇ ಹೆಂಗ್ ಗೊತ್ತಾಗುತ್ತೆ ಆಸ್ ಪರ್ ಮೀಡಿಯಾ ರಿಪೋರ್ಟ್ಸ್ ಅಂಡ್ ಇನ್ಪುಟ್ಸ್ ಅಲ್ಲಿರುವಂತಹ ಇನ್ಪುಟ್ಸ್ ನೋಡಿದಂತ ಇನ್ಪುಟ್ಸ್ ಪ್ರಕಾರ ಒಟ್ಟು ಒಂಬತ್ತು ಪಳೆಯುಳಿಕೆಗಳು ಅದರಲ್ಲಿ ಐದು ಐದು ಮೇಲ್ಸ್ ಅಂದ್ರೆ ಗಂಡ ಗಂಡಸ್ಸಿನ ಐ ತಿಂಕ್ ಪಳೆ ಉಳಿಕೆಗಳು ಪತ್ತೆ ಆಗಿದೆ ಎರಡು ಎರಡು ಮೇಜರ್ ಮೆಜಾರಿಟಿ ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಂತ ಹೆಣ್ಣು ಮಕ್ಕಳದು ಇನ್ನಿಬ್ಬರು ಪುಟ್ಟ ಬಾಲಕಿಯರ ಐ ಥಿಂಕ್ ಸ್ಕೆಲಿಟಲ್ಸ್ ರಿಮೈನ್ ಸಿಕ್ಕಿದೆ ಅಂತ ದಿರ್ ಇಸ್ ನೋ ಅಫಿಷಿಯಲ್ ಅಫಿಷಿಯಲ್ ಆಗಿ ಎಸ್ ಐ ಟಿ ಅವರು ಎಲ್ಲೂ ಸಹ ಇದನ್ನ ಕನ್ಫರ್ಮ್ ಮಾಡ್ತಾ ಇಲ್ಲ ಬಟ್ ಅಲ್ಲಿರುವಂಥ ವಿಚಾರಗಳನ್ನ ನೋಡಿ ಅದರ ಆಧಾರದ ಮೇಲೆ ಮಾತಾಡ್ತಾರೆ ಯಾಕಂದ್ರೆ ಮಾತಾಡಲೇಬೇಕಾಗಿದೆ ಎಸ್ ಐ ಟಿ ಅವರು ಮೌನವಾಗಿದ್ದಾರೆ ಅಂತ ನಾವು ಕೂಡ ಮೌನವಾಗಿರೋಕ್ಕಾಗಲ್ಲ ಅಲ್ಲಿರೋ ಇನ್ಪುಟ್ಸ್ ಅಂತ ತಗೊಂಡು ಹೇಳ್ತಾ ಇದೀವಿ ಅದನ್ನ ಕನ್ಫರ್ಮ್ ಮಾಡೋದು ಬಿಡೋದು ಐ ಟಿ ಅವ್ರಿಗೆ ಬಿಟ್ಟಿದ್ದು ನಮ್ಗೆ ಗೊತ್ತಿಲ್ಲ ಏನೋ ಇವ್ರಿಗೇನೋ ಐ ತಿಂಕ್ ಕೊಲೆಗಾರರ ಪರವಾಗಿ ಏನಾದ್ರೂ ಕೆಲಸ ಮಾಡ್ತಾರೆ ಪಾರದರ್ಶಕತೆ ಐ ಪಿ ಎಸ್ ಆಫೀಸರ್ಗಳಿಗೆ ಎಸ್ ಐ ಟಿ ಐ ಪಿ ಎಸ್ ಆಫೀಸರ್ಗಳಿಗೆ ಪಾರದರ್ಶಕತೆ ಗೊತ್ತಿಲ್ವಾ ಯಾಕೆ ತಾವು ಪ್ರೆಸ್ ಬ್ರೀಫ್ನ ಕೊಡ್ತಾ ಇಲ್ಲ ಯಾಕೆ ಸಾರ್ವಜನಿಕವಾಗಿ ಮಾಹಿತಿ ತಿಳಿಸ್ತಾ ಇಲ್ಲ ಯಾಕೆ ಸಾರ್ವಜನಿಕರಿಗೆ ಡೌಟ್ ಬರೋ ರೀತಿ ಯಾಕೆ ನಡ್ಕೊಳ್ತಾ ಇದ್ದೀರಾ ಇಷ್ಟು ದಿನ ಆದ್ರೂ ಹದಿಮೂರು ಸ್ಪಾಟ್ ಅಲ್ಲಿ ಎರಡು ಸ್ಪೋಟಲ್ ಸಿಕ್ಕಿದೆ ಮಿಕ್ಕಿದ ಅಕ್ಕಪಕ್ಕ ಸ್ಪೋಟಲ್ ಯಾಕಂದ್ರೆ ಎಕ್ಸಾಕ್ಟ್ಲಿ ಅದೇ ಜಾಗದಲ್ಲಿ ಪಳವಳಿಕೆ ಉಳಿಕೆ ಇರುತ್ತೆ ಅಂತ ಹೇಳಕ್ ಆಗಲ್ಲ ಪಾಪ ಆ ವ್ಯಕ್ತಿ ಯಾವಾಗ ನೋಡ್ರದು ಸೊ ಅಟ್ ಲೀಸ್ಟ್ ಸ್ಕ್ಯಾನರ್ಸ್ ಬಳಸಬಹುದಾಗಿತ್ತು ಇದುವರೆಗೂ ನೀವು ಸ್ಕ್ಯಾನರ್ ಬಗ್ಗೆ ಟೆಕ್ನಾಲಜಿ ಬಳಸೋದ್ರ ಬಗ್ಗೆ ಆ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಬಗ್ಗೆ ಇದುವರೆಗೂ ನೀವು ಯಾವುದೇ ರೀತಿಯ ಡೆವಲಪ್ಮೆಂಟ್ ಅನ್ನ ಮಾಡಿಲ್ಲ ಬರೀ ಕೈಯಲ್ಲಿ ಅಗಿತಾ ಇದ್ದೀರ ಸಿಕ್ಕಿಲ್ಲ ಅಂದ್ರೆ ಸಿಕ್ಕಿಲ್ಲ ಅಂತ ಮಾಧ್ಯಮ ರಿಪೋರ್ಟ್ ಮಾಡ್ತದೆ ಟೆಕ್ನಾಲಜಿ ಬಳಸಬಹುದಾಗಿತ್ತು ಯಾರು ಬೇಡ ಅಂತೇಳಿದ್ದು ನಾವು ಕೇಳ್ತಾ ಇದೀವಲ್ಲ ಪ್ರತಿ ಪ್ರತಿ ದಿನ ಅಟ್ಲೀಸ್ಟ್ ಇವತ್ತಿಗೆ ಹದಿಮೂರನೇ ಮುಗಿದೋಗುತ್ತೆ ಇವತ್ತಾದರೂ ಎಸ್ ಐ ಟಿ ಮುಖ್ಯಸ್ಥರು ಪತ್ರಿಕಾ ಹೇಳಿಕೆನ ಕೊಟ್ಟು ಸ್ಪಷ್ಟೀಕರಣ ಕೊಡ್ಬೇಕು ಯಾಕಂದ್ರೆ ಡೋಂಟ್ ಕೀಪ್ ಅಸ್ ಇನ್ ಕನ್ಫ್ಯೂಷನ್ ಆಮೇಲೆ ನಮಗೆ ತಿಳ್ಕೊಳ್ಳಿಕ್ಕೆ ಎಲ್ಲ ಅಧಿಕಾರ ಇದೆ ಎಸ್ ಐ ಟಿ ಏನು ಪಾರದರ್ಶಕವಾಗಿ ತನಿಖೆ ಮಾಡ್ತಾ ಇತ್ತಲ್ಲ ಅಂತ ತಿಳ್ಕೊಳ್ಳಕ್ಕೆ ಆಮೇಲೆ ಎಷ್ಟು ಪಳೆಯೋಳಿಕೆ ಸಿಕ್ಕಿದೆ ಎಲ್ ತಗೊಳಿ ಇಟ್ಟಿದೀರ ಯಾರು ಯಾರು ಬಳಿ ಇದೆ ಆ ಬಾಡೀಸ್ಗಳು ಆಮೇಲೆ ಇಸ್ ಇಟ್ ಸೇಫ್ ಅಲ್ಲಿರೋ ಎಸ್ ಐ ಟಿ ನಲ್ಲಿ ಇರುವಂತ ಮಂಜುನಾಥ್ ಗೌಡನೆ ಧಮಕಿ ಹಾಕ್ಬೇಕಾದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಎಸ್ ಐ ಟಿನಲ್ಲಿ ನಲ್ಲಿ ಇದೆಲ್ಲ ಸೇಫ್ ಆಗಿದೆಯಾ ಅಥವಾ ಸ್ಕೆಲಿಟಲ್ಸ್ ನ ಚೇಂಜ್ ಗೇಂಜ್ ಮಾಡ್ಬಿಟ್ಟು ಮತ್ತೆ ನಮ್ಮನೆ ದಿಕ್ ದಿಕ್ ತಪ್ಪಿಸ್ತೀರಾ ಬಿಕಾಸ್ ವಿ ಕಾಂಟ್ ಬಿಲೀವ್ ಯು ಯಾವುದೇ ರೀತಿ ಆಗ್ತಾ ಇಲ್ಲ ಅದೊಂದು ಕಡೆ ಆದ್ರೆ ಜೈನರ ಧರ್ಮ ಗುರು ಐ ಥಿಂಕ್ ಆಚಾರ್ಯ ಗುಣಧಾರಾನಂದ್ಯ ಮಹಾರಾಜು ಆಚಾರ್ಯ ಗುಣಧರ ನಂದಿ ಮಹಾರಾಜ್ ಅವರು ಜೈನ ಧರ್ಮದ ಬಗ್ಗೆ ಸಾಕಷ್ಟು ಜನ ಅಪಪ್ರಚಾರ ಮಾಡ್ತಾ ಇದ್ದಾರೆ ಹಾಗಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ ದಯಮಾಡಿ ಬನ್ನಿ ಬಿಲ್ಸಿ ಏನು ಅದು ಅಂತ ನೋಡಿ ಆ ಜೈನ ಸಮಾಜದ ವಿರುದ್ಧ ಅಪಪ್ರಚಾರ ಪ್ರತಿಭಟನೆ ಧರ್ಮಸ್ಥಳದ ಶವ ಊತ ಪ್ರಕರಣವನ್ನು ಮುಂದಿಟ್ಟುಕೊಂಡು ಕೆಲವರು ಜೈನ ಇತಿಹಾಸ ಮತ್ತು ಸಮಾಜದ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದು ಅಂತವರ ವಿರುದ್ಧ ಹೋರಾಟ ನಡೆಸಲು ಆಗಸ್ಟ್ ಆರರಂದು ವರೂರಿನಲ್ಲಿ ಜೈನ್ ಸಮುದಾಯದ ಮುಖಂಡರು ಸಭೆ ಕರೆಯಲಾಗಿದೆ ಎಂದು ವರೂರ ನವಗ್ರಹ ತೀರ್ಥ ಕ್ಷೇತ್ರದ ಆಚಾರ್ಯ ಗುಣಧರಾನಂದ ಮಹಾರಾಜ್ ಅವರು ತಿಳಿಸಿದ್ದಾರೆ ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಕೆಲವರು ಅನಗತ್ಯ ಸುಳ್ಳುಗಳನ್ನು ಆರೋಪ ಮಾಡುತ್ತಿದ್ದಾರೆ ಜೈನ ಧರ್ಮದ ಹೆಸರಲ್ಲಿ ಯಾವುದೇ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಲಾಗಿಲ್ಲ ಆದರೆ ಕಟ್ಟಿದ ಎಲ್ಲ ಸಂಸ್ಥೆಗಳು ಮಂಜುನಾಥನ ಹೆಸರಲ್ಲಿವೆ ಅಲ್ಲಿಗೆ ಎಲ್ಲರೂ ನಡೆದುಕೊಳ್ಳುತ್ತಾರೆ ಇಂತ ಆರೋಪಗಳಿಂದ ಭಕ್ತರಿಗೆ ತೀವ್ರ ನೋವುಂಟಾಗಿದೆ ಜೈನ ಸಮಾಜದ ವಿರುದ್ಧ ಅಶೋಕ ಸೇರಿದಂತೆ ಬಾದಾಮಿ ಚಾಲುಕ್ಯರ ಒಳಗೊಂಡ ಇತರ ಜೈನ ಧರ್ಮದ ರಾಜರ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಧರ್ಮದ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ ಇದನ್ನು ರಾಜ್ಯ ಸರ್ಕಾರ ತಡೆಯಬೇಕು ಓಕೆ ನೋಡಿದ್ರಲ್ವಾ ಓಕೆ ನೋಡ್ರಲ್ವಾ ಇವರ ಹೆಸರು ನಾಮತೀರ್ಥ ನವಗ್ರಹ ತೀರ್ಥಕ್ಷೇತ್ರದ ಆಚಾರ್ಯ ಗುಣಧರಾನಂದಿ ಮಹಾರಾಜರವರು ಮಹಾರಾಜರೇ ಮಹಾರಾಜ ಸ್ವಾಮಿಗಳೇ ನಿಮಗೆ ದೀರ್ಘದಂಡನೆ ಓಕೆ ಆಮೇಲೆ ನೀವ್ ನೀವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರ ಜೈನ ಧರ್ಮದ ವಿರುದ್ಧ ನಾವು ಯಾರು ಜೈನ ಧರ್ಮದ ವಿರುದ್ಧ ನಾವು ಯಾರು ಕೂಡ ಧ್ವನಿ ಎತ್ತ ಎಲ್ಲ ಇನ್ಫ್ಯಾಕ್ಟ್ ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಈ ಜೈನ ಧರ್ಮದವರು ಅಥವಾ ಜೈನ ಕುಟುಂಬ ಧರ್ಮಸ್ಥಳವನ್ನ ಎಂಟು ನೂರು ವರ್ಷಗಳಿಂದ ಆಡಳಿತ ಇಟ್ಕೊಂಡಿದ್ದಾರೆ ನಮ್ಗೆ ಎಲ್ಲರಿಗೂ ಸಾಕಷ್ಟು ಜನರಿಗೆ ಮಂಜುನಾಥ ಕನ್ಸಲ್ಟ್ ಬಂದು ಹೇಳ್ತಾ ಇದ್ದಾನೆ ನಮ್ಮ ನಂಬಿಕೆ ಜೈ ಜೈನರು ನಮ್ಮ ಧರ್ಮಸ್ಥಳ ಮಂಜುನಾಥನನ್ನ ಪೂಜೆ ಮಾಡುವಂತ ಅವಶ್ಯಕತೆ ಇಲ್ಲ ನಿಜವಾಗ್ಲೂ ಜೈನ ಧರ್ಮದ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ ಇನ್ಫ್ಯಾಕ್ಟ್ ಜೈನ ಧರ್ಮದವರು ನಮ್ಮ ಧರ್ಮಸ್ಥಳವನ್ನ ಆಡಳಿತವಾಗಿ ಇಟ್ಕೊಂಡಿದ್ದಾರೆ ದಯಮಾಡಿ ನವಗ್ರಹ ತೀರ್ಥಕ್ಷೇತ್ರದ ಆಚಾರ್ಯ ಗುಣಧಾರಾನಂದ ಮಹಾರಾಜರೇ ದಯಮಾಡಿ ನಿಮ್ಮ ಜೈನ ಕುಟುಂಬ ಏನಿದೆ ಅವ್ರಿಗೆ ಹೇಳಿ ಆ ಧರ್ಮಸ್ಥಳದ ದೇವಸ್ಥಾನದ ಆಡಳಿತವನ್ನ ಆ ಇವ್ರಿಗೆ ಯಾರಿಗೆ ಹಿಂದೂಗಳ ಕೈಗೆ ಹಸ್ತಾಂತರ ಮಾಡಲಿಕ್ಕೆ ನೀವೇ ನಾಯಕತ್ವ ವಹಿಸಬೇಕು ಯಾಕಂದ್ರೆ ನೀವು ಹೇಳ್ತಾ ಇದ್ರ ಜೈನ ನಾವ್ ನಾವು ಯಾರು ಮಹಾವೀರನ ದೇವಸ್ಥಾನದಲ್ಲಿ ಬಂದು ಆಕ್ರಮಿಸಿಕೊಂಡು ನಾವು ಪೂಜೆ ಮಾಡ್ತಾ ಇಲ್ಲ ಜೈನ ಕುಟುಂಬ ಧರ್ಮಸ್ಥಳದಲ್ಲಿ ಎಂಟು ನೂರು ವರ್ಷಗಳಿಂದ ಆಡಳಿತ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ದೇವಸ್ಥಾನವನ್ನ ನಿಮ್ಮ ಜೈನ್ ಕುಟುಂಬ ಮಾಡ್ತಾ ಇದೆ ಗೌರವ ಇದೆ ದಯಮಾಡಿ ನಮಗೆ ಹಿಂದೂಗಳಿಗೆ ಅದನ್ನ ಹಸ್ತಾಂತರ ಮಾಡ್ಲಿಕ್ಕೆ ಹೇಳಿ ನಾವು ಪೂಜೆ ಮಾಡ್ಕಂತೀವಿ ಯಾವುದು ಮಹಾವೀರನ ಮಹಾವೀರನೂ ಯಾವುದು ನಾವು ಮಹಾರಾಜರೇ ಗುಣಾಧಾರನಿಂದ ಮಹಾರಾಜರೇ ನಾವ್ ಯಾವುದು ನಾವು ಯಾವುದು ಜೈನ ದೇವಾಲಯವನ್ನು ಆಕರ್ಷಿಸಿಕೊಂಡು ಅಥವಾ ಮಹಾವೀರನ ಜೈನ ಮಹಾವೀರನ ದೇವಸ್ಥಾನವನ್ನು ನಾವು ಆಡಳಿತ ಮಾಡಿಕೊಂಡು ನಾವು ಪೂಜೆ ಮಾಡ್ತಾ ಇಲ್ಲ ನಾವು ನಮ್ಮ ಧರ್ಮ ದೇವಸ್ಥಾನ ಪೂಜೆ ಮಾಡಿಕೊಡ್ತೀವಿ ನಮಗೆ ನಮ್ಮ ಧರ್ಮಸ್ಥಳದ ಹಿಂದೂ ದೇವಾಲಯವನ್ನ ಜೈನ ಕುಟುಂಬ ನಮಗೆ ಹಿಂದೂಗಳಿಗೆ ಹಸ್ತಾಂತರ ಮಾಡಿದರೆ ನಾವೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅದರ ನಾಯಕತ್ವವನ್ನು ನೀವೇ ವಹಿಸಿ ನಾವ್ಯಾಕೆ ಜೈನರ ವಿರುದ್ಧ ನಾವ್ ಯಾಕೆ ನಾವ್ ಯಾರು ಮಾತಾಡ್ತಾ ಇಲ್ಲ ನಮ್ಗೆ ಅದು ಬೇಕಾಗುವಿಲ್ಲ ಇನ್ಫ್ಯಾಕ್ಟ್ ಒಂದು ಕ್ಲಾರಿಟಿ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸುವರ್ಣ ಟಿವಿಯ ಅಜಿತ್ ಅನ್ಮಕ್ಕನವರು ಹಿಂದೂಗಳನ್ನ ಮುಸಲ್ಮಾನ್ರ ಮೇಲೆ ಎತ್ತು ಕಟ್ಟುವಂತ ಕೆಲಸವನ್ನ ಒಬ್ಬ ಜೈನ್ ವ್ಯಕ್ತಿ ಅದು ಅಜಿತ್ ಅನ್ಮಕ್ಕನವರು ಮಾಡ್ತಾ ಇದ್ದಾರೆ ನಾವ್ ಯಾರು ಒಬ್ಬ ಜೈನ ವಿರುದ್ಧ ನಾವ್ ಯಾರು ಯಾರನ್ನು ಎತ್ ಇಲ್ಲ ಜೈ ಒಬ್ಬ ಜೈನನಾಗಿ ಸುವರ್ಣ ಟಿವಿಯ ನಿಮ್ಮ ಸಮುದಾಯದ ವ್ಯಕ್ತಿ ಇಡೀ ಕರ್ನಾಟಕದ ನಮ್ಮ ಶೂದ್ರ ಹುಡುಗರ ಇನ್ಕ್ಲೂಡಿಂಗ್ ವಕಲಿಗರ್ನು ಸೇರಿ ಮತ್ತೆ ಲಿಂಗಾಯತರೂ ಸೇರಿ ಮುಸಲ್ಮಾನರ ಮೇಲೆ ಎತ್ ಇರೋದು ಸುವರ್ಣ ಟಿವಿ ಅಜಿತ್ ಹನ್ಮಕ್ಕನವರು ನೀವು ದಯಮಾಡಿ ಮಹಾರಾಜರ ಆ ಅಜಿತ್ ಹನ್ಮಕ್ಕನವ್ರಿಗೆ ಹೇಳಿ ಅವರ ಧರ್ಮ ಪಾಲನೆ ಜೈನ ಧರ್ಮ ಪಾಲನೆ ಮಾಡ್ಕೊಂಡು ಹೋಗ್ಲಿ ಇದು ಹಿಂದೂ ಧರ್ಮಗಳ ಪರ ಬಗ್ಗೆ ಮುಸಲ್ಮಾನರ ಮೇಲೆ ಎತ್ತ ಕಟ್ಟ ಕೆಲಸ ಅಂತ ದಯಮಾಡಿ ಅಜಿತ್ ಅನ್ಮಕ್ಕನವರಿಗೆ ಮಾಡಬೇಡಿ ಅಂತ ನೀವು ಕಿವಿ ಮಾತನ್ನ ಹೇಳ್ಬೇಕು ನಾವ್ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ ಯಾರು ಜೈನರ ವಿರುದ್ಧ ನಾವ್ ಯಾರು ದಿನ ಸುವರ್ಣ ಟಿವಿಲಿ ಕೂತ್ಕೊಂಡು ನಾವ್ ಯಾರು ಎತ್ ಇಲ್ಲ ಓಕೆ ಇದು ರಾಜ್ಯದ ವಿಚಾರ ಆದರೆ ರಾಷ್ಟ್ರೀಯ ಮಟ್ಟದಲ್ಲಿ ಅಮಿತ್ ಶಾ ಅವರು ಕೂಡ ಜೈನರ ಸಮುದಾಯಕ್ಕೆ ಸೇರಿದವರು ಅವರು ಅವ್ರ ಧರ್ಮವನ್ನ ಬಿಟ್ಬಿಟ್ಟು ಮಹಾರಾಜ್ರೆ ನವಗ್ರಹ ತೀರ್ಥ ಕ್ಷೇತ್ರದ ಆಚಾರ್ಯ ಗುಣಧಾರ ನಂದಿ ನಂದಿ ನಿಮ್ಮ ಬಗ್ಗೆ ಸಂಪೂರ್ಣ ಗೌರವ ಇದೆ ರಾಷ್ಟ್ರ ಮಟ್ಟದಲ್ಲಿ ಮೂರು ಬಾರಿ ಹೋಮ್ ಮಿನಿಸ್ಟರ್ ಆಗಿ ನಮ್ಮ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ ಇರೋದು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇರೋದು ರಾಷ್ಟ್ರ ಮಟ್ಟದಲ್ಲಿ ಅಮಿತ್ ಶಾ ಅವರು ಅಮಿತ್ ಶಾ ಅವರು ಜೈನ ಜೈನ ಧರ್ಮಕ್ಕೆ ಸೇರಿದವರು ನಮ್ಮ ಹಿಂದೂಗಳನ್ನ ಹುಡುಗರನ್ನ ಯಾಕೆ ಎತ್ ಕಟ್ಟಬೇಕು ನಾವ್ ಯಾರು ಜೈನು ಜೈನರ ಮೇಲೆ ನಾವ್ ಯಾರನ್ನು ಎತ್ ಕಟ್ಟಿಲ್ಲ ರಾಷ್ಟ್ರ ಮಟ್ಟದಲ್ಲಿ ಅಮಿತ್ ಶಾ ಅವರು ಹಿಂದೂಗಳನ್ನ ಮೇಲೆ ಎತ್ಕಡ್ತಾರೆ ಕರ್ನಾಟಕದಲ್ಲಿ ಅಜಿತ್ ಅಣ್ಣಕ್ಕನವರ ಬಾಬಾ ಜೈನ ಸಮುದಾಯಕ್ಕೆ ಸೇರಿದವರು ನಮ್ಮ ಹಿಂದೂಗಳನ್ನ ಹಿಂದೂ ಹಿಂದೂ ಸಮುದಾಯದವ್ರನ್ನ ಎತ್ಕಡ್ತಾರೆ ಈಗ ಕಮಿಂಗ್ ಟು ಧರ್ಮಸ್ಥಳ ನೀವ್ ಹೇಳ್ತೀರಾ ಜೈನರು ಜೈನ್ ರೆಸ್ ಯಾವುದು ಶಾಲೆ ಕಾಲೇಜ್ ಓಪನ್ ಮಾಡಿಲ್ಲ ಧರ್ಮಸ್ಥಳ ಅಂತ ಐ ವಿಲ್ ಕ್ಲಾರಿಫೈ ಜೈನ್ ರೆಸ್ ಅಲ್ಲಿ ಇರ್ಬೋದು ಆದರೆ ಮಂಜುನಾಥನ ದೇವಸ್ಥಾನದ ಸಂಪೂರ್ಣ ಆಡಳಿತ ಒಂದು ಜೈನ್ ಕುಟುಂಬ ಮಾಡ್ತಾ ಇದೆ ಈಗ ನೀವ್ ಹೇಳಿದ್ರಿ ಜೈನರ ಜೈನ್ರ ಸಮುದಾಯದ ಹೆಸರಲ್ಲಿ ಏನೋ ಧರ್ಮಸ್ಥಳದ ಇನ್ಸ್ಟಿಟ್ಯೂಷನ್ಸ್ ಯಾವುದು ಇಲ್ಲ ಅಂತ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ ಸಂಪೂರ್ಣ ಧರ್ಮಸ್ಥಳದ ಮೆಡಿಕಲ್ ಕಾಲೇಜ್ ಇನ್ಸ್ಟಿಟ್ಯೂಷನ್ ಆಸ್ತಿಗಳೆಲ್ಲ ಒಂದು ಟ್ರಸ್ಟಿನ ಕೆಳಗಡೆ ಬರ್ತದೆ ಆ ಟ್ರಸ್ಟ್ಗೆ ಒಬ್ಬ ಜೈನ್ ಕುಟುಂಬದ ವೀರೇಂದ್ರ ಹೆಗ್ಡೆ ಅವರು ಟ್ರಸ್ಟಿ ಆಗಿದ್ದಾರೆ ಬಾಸ್ ಆಗಿದ್ದಾರೆ ಒಬ್ಬ ಜೈನ್ ಕುಟುಂಬದ ಟ್ರಸ್ಟಿ ಆಗಿದ್ರೆ ಓಕೆ ನೀವ್ ಹೇಳೋ ಪ್ರಕಾರ ಜೈನೋ ಜೈನ್ ರೆನ್ಯೂ ಮಾಡ್ಕೊಂಡಿಲ್ಲ ಆದ್ರೆ ಎಂಟೈರ್ ಧರ್ಮಸ್ಥಳದ ಆಡಳಿತವನ್ನ ಒಂದು ಟ್ರಸ್ಟ್ ಮೂಲಕ ಅದರ ಆಸ್ತಿಗಳನ್ನ ಕಂಟ್ರೋಲ್ ಮಾಡ್ತಾ ಇರೋದು ನಿಮ್ಮ ಜೈನ್ ಸಮುದಾಯದ ವೀರೇಂದ್ರ ಹೆಗ್ಡೆ ಅವರು ಒಂದ್ ಕೆಲಸ ಮಾಡ ಹೇಳಿ ಆ ಟ್ರಸ್ಟ್ ಅಲ್ಲಿ ಓಕೆ ನಮ್ದು ಹಿಂದೂ ದೇವರಲ್ವಾ ಅದು ಈಗ ನೀವು ನೋಡ್ಕೊಂತ ಇದ್ರಿ ಸಂತೋಷ ಆ ಟ್ರಸ್ಟ್ ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಒಕ್ಕಲಿಗರು ಎಲ್ಲಾರನು ಆ ಟ್ರಸ್ಟ್ ಅಲ್ಲಿ ನೇಮಕ ಮಾಡ್ಕೊಂಡಿ ಯಾಕೆ ಮಾಡ್ಕೊಂಬಾರ್ದು ನೀವ್ ಹೇಳ್ತೀರಾ ಜೈನ್ ಹೆಸರಲ್ಲಿ ಏನು ಇಲ್ಲ ಎಂಟೈರ್ ಆಸ್ತಿ ಧರ್ಮಸ್ಥಳದ ಆಸ್ತಿ ಧರ್ಮಸ್ಥಳಕ್ಕೆ ಬರ್ತಾ ಇರುವಂತಹ ಆಮ್ದಾನಿ ಇಟ್ ಈಸ್ ದ ಪ್ರಾಪರ್ಟಿ ಆಫ್ ಎ ಟ್ರಸ್ಟ್ ಟ್ರಸ್ಟ್ ಗೆ ಯಜಮಾನ್ರು ಯಜಮಾನರು ವೀರೇಂದ್ರ ಹೆಗಡೆ ಅವರು ವೀರೇಂದ್ರ ಜೈನ್ ಅವರು ವೀರೇಂದ್ರ ಜೈನ್ ಯಾರು ಜೈನ ಸಮುದಾಯಕ್ಕೆ ಸೇರಿದವರು ಮಹಾರಾಜರೇ ನಾ ನಿಮ್ಮಲ್ಲಿ ಕಳಕಳಿಯ ಕೇಳೋದೇನು ಅಂತಂದ್ರೆ ನಮ್ಮ ಧರ್ಮಸ್ಥಳದ ದೇವಸ್ಥಾನವನ್ನ ಹಿಂದೂಗಳಿಗೆ ವಾಪಸ್ ಬಿಡಿಸ್ಕೊಡಿ ನಾವು ನಿಮ್ಮನ್ನೇ ಕೇಳ್ತೀವಿ ನ್ಯಾಯಾನ ನಾವು ಸಿಎಂ ಅನ್ನು ಕೇಳಲ್ಲ ನಿಮ್ಮನ್ನೇ ಕೇಳ್ತೀವಿ ಬೇಕಂದ್ರೆ ಬಂದು ಅಲ್ಲಿ ಉಳ್ ಸೇವೆ ಮಾಡು ಅಂದ್ರೆ ನಾವು ನಿಮ್ಮ ಮುಂದೆ ಉಳ್ ಸೇವೆ ರೆಡಿ ಇದ್ದೀವಿ ನಮ್ಮ ಧರ್ಮಸ್ಥಳದ ಮಂಜುನಾಥ ಮಂಜುನಾಥ ಪ್ರತಿದಿನ ಧ್ಯಾನದಲ್ಲಿ ಬರ್ತಾರೆ ಬಂದು ಹೇಳ್ತಾರೆ ನನಗೆ ಹಿಂದೂಗಳ ಆಡಳಿತ ಮಾಡಬೇಕು ಹಿಂದೂಗಳೇ ನಮ್ ಸೇವೆ ಮಾಡಬೇಕು ಹಿಂದೂಗಳ ಕೈಯಲ್ಲಿ ಧರ್ಮಸ್ಥಳ ಇರಬೇಕು ಅಂತ ಮಂಜುನಾಥ ಸ್ವಾಮಿ ಬಂದು ನಮಗೂ ಕನಸಲ್ಲಿ ಆಕಾಶವಾಣಿ ಮುಖಾಂತರ ಹೇಳ್ತಾ ಇದ್ದಾನೆ ನಾವೇನ್ ಮಾಡೋದು ನಾವು ಯಾವ ಕರ್ನಾಟಕದಲ್ಲಿ ಯಾವ ಜೈನರ ಮೇಲೆ ಯಾರು ಅಟ್ಯಾಕ್ ಮಾಡಿಲ್ಲ ಆ ಸಮುದಾಯದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ನಿಮ್ಮ ಇತಿಹಾಸನ ನಾವು ಯಾರು ತಿರ್ಸ್ತಾ ಇಲ್ಲ ಇನ್ಫ್ಯಾಕ್ಟ್ ನಮ್ಮ ದೇವಸ್ಥಾನವನ್ನ ಜೈನರು ಇಟ್ಕೊಂಡಿದ್ದಾರೆ ಶಾಂತಿಯಿಂದ ಅದನ್ನ ಹಸ್ತಾಂತರ ಮಾಡಿ ಹಿಂದೂಗಳ ಕೈಗೆ ಅಂತ ನಾವು ನಿಮ್ಮ ಮುಖಾಂತರ ಕೇಳ್ಕೊಂತ ಇದೀವಿ ಹಾಗೆ ಅಜಿತ್ ಒಬ್ಬ ಜೈನ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿ ವರ್ಷಾನ್ಗಟ್ಲೆ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಡ್ತಾ ಇದ್ದಾನೆ ಒಬ್ಬ ಜೈನನಾಗಿ ನಾನ್ ಕೇಳೋದೇನು ಅಂತಂದ್ರೆ ಒಬ್ಬ ಜೈನ ಅಜಿತ್ ಹನ್ಮಕ್ಕನವರು ಈ ಕೆಲಸ ಮಾಡ್ತಾ ಇರೋದು ನಿಮ್ಮ ಪ್ರಕಾರ ಸರಿನಾ ಅಕಸ್ಮಾತ್ ನಾವು ಕೂತ್ಕೊಂಡು ಜೈನರ ಮೇಲೆ ಇದೇ ಸುವರ್ಣ ಟಿವಿನೋ ಇನ್ನೊಂದು ಟಿವಿನಲ್ಲೋ ನಾವು ಜೈನರ ಮೇಲೆ ನಾವು ಎತ್ತು ಕಟ್ಟಿದ್ರೆ ನೀವು ಸುಮ್ಮನೆ ಇಡ್ತೀರಾ ಹಾಗಾದ್ರೆ ಒಬ್ಬ ಜೈನಾಗಿ ಅಜಿತ್ ಅಣ್ಣ್ಮಕ್ಕನವ್ರಿಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಆ ಸಮುದಾಯದ ಗುರುಗಳಾಗಿ ತಾವ್ಯಾಕೆ ಅಜಿತ್ ಅಣ್ಣಕ್ಕನವರಿಗೆ ಬುದ್ಧಿ ಹೇಳ್ತಾ ಇಲ್ಲ ತಾವ್ಯಾಕೆ ಧರ್ಮಸ್ಥಳದಲ್ಲಿರುವಂತ ಜೈನ ಕುಟುಂಬಕ್ಕೆ ಏ ಅವ್ರ ದೇವಸ್ಥಾನನ ಅವ್ರಿಗೆ ಬಿಟ್ಕೊಡ್ರಪ್ಪ ಹಿಂದೂಗಳಿಗೆ ಅಂತ ಎಂಟು ನೂರು ವರ್ಷ ನೀವು ನೀವು ಆಡಳಿತ ಮಾಡಿದೀರ ಈಗಲಾದರೂ ನಮ್ಮ ದೇವಸ್ಥಾನ ಮಂಜುನಾಥನ ದೇವಸ್ಥಾನವನ್ನ ಅವನ ಹಿಂದೂಗಳು ಬಿಟ್ಕೊಡಿ ತಾವ್ಯಾಕೆ ನಾವ್ಯಾರು ಬಂದು ನಿಮ್ಮ ಆ ಮಹಾವೀರನ ಅಥವಾ ಜೈನ ಸಮುದಾಯದ ದೇವಸ್ಥಾನಗಳನ್ನು ನಾವ್ಯಾರೂ ಕೂಡ ಆಕ್ರಮಿಸ್ಕೊಂಡಿಲ್ಲ ಆ ಕೆಲಸ ನಮಗೆ ಬೇಡ ಬೇಡ ಯಾಕಂದ್ರೆ ನಮ್ದೇ ದೇವಸ್ಥಾನಗಳಿಗೆ ಬೇರೆ ಯಾರು ಯಜಮಾನರಾಗಿದ್ದಾರೆ ಆ ಆ ಸಮಯದಲ್ಲಿ ನಾವ್ಯಾಕೆ ವೈ ಶುಡ್ ಬಿ ನಾವು ಜೈನ ನವಗ್ರಹ ತೀರ್ಥ ಕ್ಷೇತ್ರ ಆಚಾರ್ಯ ಗುಣದಾರಂದಿ ಮಹಾರಾಜರಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ ಅಜಿತ್ ಹನ್ಮಕ್ಕನ್ ನಮ್ಮ ಹಿಂದೂ ಹುಡುಗರ ಮೇಲೆ ಎತ್ಕಟ್ಟು ಅಂತ ಕೆಲಸ ಮಾಡಬೇಡಿ ಅಂತೇಳಿ ಒಬ್ಬ ಜೈನ ಸಮುದಾಯದ ವ್ಯಕ್ತಿಯಾಗಿ ಈ ರೀತಿ ಕರ್ನಾಟಕದಲ್ಲಿ ನಮ್ಮ ಹಿಂದೂ ಹುಡುಗರನ್ನ ಜೈನ್ ಹುಡುಗರು ವ್ಯಾಪಾರ ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಸಾವಿರಾರು ಕೋಟಿ ಸಂಪಾದನೆ ಮಾಡ್ತಾರೆ ಅಮಿತ್ ಶಾ ಅವರ ಮಗ ಬಿ ಸಿ ಐ ಸಂಸ್ಥೆಗೆ ಅಧ್ಯಕ್ಷ ಆಗಿದ್ದಾರೆ ಈ ಈ ಭಾರತ ದೇಶದಲ್ಲಿ ಮೂರು ವರ್ಷ ಮೂರು ಬಾರಿ ಹದಿನೈದು ಹದಿನೈದು ವರ್ಷ ಸತತವಾಗಿ ಒಬ್ಬ ಜೈನ ಸಮುದಾಯದ ವ್ಯಕ್ತಿ ಈ ದೇಶದ ಗೃಹ ಮಂತ್ರಿ ಆಗಿದ್ದಾರೆ ಯಾರು ಆಕ್ಷೇಪಣೆ ಮಾಡಿಲ್ಲ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಜೈನನಾಗಿದ್ದು ಜೈನ ಸಮುದಾಯಕ್ಕೆ ಸೇರಿ ಪದೇ ಪದೇ ಹಿಂದೂ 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 ವ್ಯಕ್ತಿಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ಟತಾರೆ ನೀವ್ ಯಾವತ್ತಾದ್ರೂ ಬುದ್ಧಿ ಹೇಳಿದರ ಮಹಾರಾಜ್ರೆ ಹೇಳಿ ಅಮಿತ್ ಶಾ ಅವ್ರಿಗೆ ಬುದ್ಧಿ ಹೇಳಿ ಅವರು ಈ ದೇಶಕ್ಕೆ ಗೃಹ ಮಂತ್ರಿ ಬಿಟ್ರೆ ಈ ದೇಶದ ಹಿಂದೂ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅದೇ ರೀತಿ ಕರ್ನಾಟಕದಲ್ಲಿ ಅಜಿತ್ ಒಬ್ಬ ಜೈನನಾಗಿ ಮಹಾವೀರನ್ ಬಗ್ಗೆ ಮಾತಾಡ್ಲಿ ಅವರ ಸಮುದಾಯದ ಬಗ್ಗೆ ಒಗಳಲಿ ನಮ್ಗೆ ಸಮಸ್ಯೆ ಇಲ್ಲ ಅದೇ ಸುವರ್ಣ ಟಿವಿಲಿ ಕೂತ್ಕೊಂಡು ಅಜಿತ್ ಅಣ್ಮಕ್ಕನವರು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ಟಿ ಅವ್ರವರು ಸತ್ತರೆ ಒಬ್ಬ ಜೈನನಾಗಿ ಆ ಸಮುದಾಯದ ವ್ಯಕ್ತಿಯಾಗಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ನಾವ್ ಯಾರು ಯಾವುದೇ ಟಿವಿಲ್ ಕೂತ್ಕೊಂಡು ಜೈನರ ಮೇಲೆ ಯಾರನ್ನು ಎತ್ ಕಟ್ಟಿಲ್ಲ ಅಥವಾ ಜೈನರ ನಾವು ಇನ್ನೊಬ್ಬ ಸಮುದಾಯದ ಮೇಲೆ ಕಟ್ಟಿಲ್ಲ ಈ ಕೆಲಸ ಮಾಡ್ತಾ ಇರೋದು ಅಜಿತ್ ಅನ್ಮಕ್ಕನ್ ಅಂತ ಒಬ್ಬ ಜೈನಾಗಿ ನೀವು ಅವ್ರಿಗೆ ಯಾಕೆ ಕಿವಿ ಮಾತು ಹೇಳ್ಬಾರ್ದು ನಾವು ಹತ್ರನೇ ಬರ್ತೀವಿ ವಿಲ್ ಟೇಕ್ ವಕಾಲತ್ ಬಿಫೋರ್ ಯು ಮಹಾರಾಜ್ ನಿಮ್ಮ ಪಾದದ ಬಳಿನೇ ವಕಾಲತ್ ಆಗ್ತೀವಿ ನೀವು ಜೈನ ಧರ್ಮದ ಮಹಾರಾಜರಾಗಿ ನಮಗ್ ನ್ಯಾಯ ಕೊಡ್ಸಿ ಕರ್ನಾಟಕದಲ್ಲಿ ಮಂಜುನಾಥ ಸ್ವಾಮಿ ಜೈನ ಸಮುದಾಯದ ಜೈನ ಜೈನ ವ್ಯಕ್ತಿಗಳು ಯಾಕೆ ಆಡಳಿತ ಮಾಡಬೇಕು ಧರ್ಮಸ್ಥಳವನ್ನ ಹಿಂದೂ ಹಿಂದೂಗಳಿಗೆ ಬಿಟ್ಕೊಡಿ ತಪ್ಪೇನಿದೆ ನಾವೇನು ಆ ಏನೋ ಶ್ರವಣ ಆ ಇವರೇನೋ ಬಾಹುಬಲಿ ದೇವಸ್ಥಾನವನ್ನು ಬಿಟ್ಕೊಡಿ ಅಂತ ಕೇಳ್ತಾ ಇಲ್ಲ ನಾವು ನಮ್ಮ ಮಂಜುನಾಥನ ನಮ್ಮ ಹಿಂದೂ ಮಂಜುನಾಥನನ್ನ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವ್ಯಾರು ಜೈನರ ಮೇಲೆ ಆಕ್ರಮಣ ಮಾಡಿಲ್ಲ ಎಂಟು ನೂರು ವರ್ಷಗಳಿಂದ ಒಬ್ಬ ಹಿಂದೂ ದೇವಸ್ಥಾನವನ್ನ ಆಡಳಿತ ಮಾಡಿಕೊಂಡು ಅದರಿಂದ ಆರ್ಥಿಕವಾಗಿ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡಿರೋದು ಇದೇ ಜೈನ ಕುಟುಂಬ ನಾವು ಅವ್ರ ಬಗ್ಗೆ ಗೌರವ ಇಟ್ಟಿದ್ದೀವಿ ಈಗ ಕೇಳ್ತಾ ಇರೋದು ಈಗ ಕೊಲೆಗಳಾಗಿದೆಯಲ್ಲ ಮಹಾರಾಜರೇ ಹಿಂದೂ ಹೆಣ್ಮಕ್ಳು ಕೊಲೆ ಆಗಿದ್ದಾರೆ ನಾವು ಹಿಂದೂ ಹೆಣ್ಮಕ್ಕಳನ್ನ ನ್ಯಾಯ ಕೇಳ್ತಾ ಇದ್ದೀವಿ ನಿಮ್ಮ ಪ್ರಕಾರ ಹಿಂದೂ ಅಲ್ಲಿ ಸತ್ತಿರೋ ರೇಪ್ ಆಗಿರೋ ಹಿಂದೂ ಹೆಣ್ಮಕ್ಕಳನ್ನ ನ್ಯಾಯ ಕೇಳೋದು ನಿಮ್ಮ ರೀತಿ ಜೈನ ಧರ್ಮಕ್ಕೆ ಜೈನ ಕುಟುಂಬದವ್ರಿಗೆ ದ್ರೋಹ ಬಗ್ದಂಗ ಅದೇಗಾಗತ್ತೆ ಈಗ ನಾವು ಹಿಂದೂ ಹೆಣ್ಣುಮಕ್ಕಳ ಅತ್ಯಾಚಾರ ಕೊಲೆ ಕಿಡ್ನಾಪ್ ಬಗ್ಗೆ ನ್ಯಾಯ ಕೇಳಿದ್ರೆ ಜೈನ ಕುಟುಂಬದ ವಿರುದ್ಧ ನಾವ್ ಯಾರು ಮಾತಾಡ್ತಾ ಇದ್ದೀವಿ ನಾವ್ ಯಾರು ಮಾತಾಡ್ತಾ ಇಲ್ಲ ನಮಗೆ ಬೇಕಾಗಿರೋದು ನ್ಯಾಯ ನಮ್ಮ ಹೆಣ್ಣುಮಕ್ಕಳಲ್ಲಿ ಕಿಡ್ನಾಪ್ ಆಗಿದ್ದಾರೆ ಅತ್ಯಾಚಾರ ಆಗಿದ್ದಾರೆ ಕೊಲೆ ಆಗಿದೆ ಅವರನ್ನು ಊತಾಕಿದ್ದಾರೆ ಎಸ್ ಐ ಡಿ ತನಿಖೆ ಮಾಡ್ತಾ ಇದೆ ನಾವ್ಯಾರು ದಾಳಿ ಮಾಡಿಲ್ಲ ನಾವ್ ಯಾರು ದಾಳಿ ಮಾಡಿಲ್ಲ ನಮ್ಗೆ ಅದರ ಅವಶ್ಯಕತೆ ಇಲ್ಲ ನಮ್ಗೆ ಸರ್ಕಾರದ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ನಂಬಿಕೆ ನಿಮಗೆ ಇಲ್ಲ ಯಾರು ವೀರೇಂದ್ರ ಜೈನ್ ಅವರು ನಿಮ್ಮನ್ನ ಕೇಳ್ಕೊಂಡ್ರ ಮೀಡಿಯೇಟ್ ನಾವ್ ಯಾರು ನಾವ್ ಯಾರು ವೀರೇಂದ್ರ ಜೈ ವೀರೇಂದ್ರ ಹೆಗ್ಗಡೆ ಬ್ರಾಕೆಟ್ ಅಲ್ಲಿ ಜೈನ್ ಯಾರು ಮಾತಾಡಿಲ್ಲ ನಾವು ಅಲ್ಲಿ ಕ್ರೈಮ್ ಆಗಿದೆ ಯಾರು ಮಾಡಿದ್ದು ತನಿಖೆ ಆಗ್ಬೇಕು ಅದು ಯಾವನೇ ಮಾಡಿರ್ಲಿ ಅವನಿಗೆ ಹ್ಯಾಂಡ್ ಕಫ್ ಹಾಕಿ ಜೈಲಿಗೆ ಕಳಿಸಿ ತಕ್ಕ ಶಿಕ್ಷೆ ಆಗಬೇಕು ಅದು ಯಾವ ಸಮುದಾಯದ ಪರವಾಗಿಲ್ಲ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಅವನಿಗೆ ಅರೆಸ್ಟ್ ಮಾಡಲೇಬೇಕು ಅದು ನಮ್ಮ ಡಿಮ್ಯಾಂಡ್ ಯಾವ ಜೈನ್ ಜೈನ ದೇವಸ್ಥಾನಗಳನ್ನ ಯಾರು ಆಡಳಿತ ಮಾಡ್ಕೊಂಡು ಪೂಜೆ ಮಾಡ್ತಾ ಇಲ್ಲ ಅದರಿಂದ ನಾವು ಯಾರು ಶ್ರೀಮಂತರು ಆಗಿಲ್ಲ ಅದು ನಮಗೆ ಬೇಕಾಗೂ ಇಲ್ಲ ನಮಗೆ ಬೇಕಾರದು ನಮ್ಮ ದೇವಸ್ಥಾನಗಳಲ್ಲಿ ಆಡಳಿತ ಮಾಡ್ತಾ ಜೈನರು ಬಿಟ್ಕೊಡಿ ಅಂತ ಒಂದು ಪ್ರಶ್ನೆ ಎರಡನೇದಾಗಿ ಈ ಈ ಧರ್ಮಸ್ಥಳದಲ್ಲಿ ನೂರಾರು ಸಾವಿರಾರು ನಾವೇಳಿಲ್ಲ ಬಂದಿದ್ದೇನೆ ಸಿಕ್ಕಿದೆ ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ ಇದಕ್ಕೆ ತಮ್ಮ ಈಗ ಹೇಳಬೇಕು ಮಹಾರಾಜರು ಜೈನ ಜೈನ ಸಮುದಾಯದ ಮಹರ್ಷಿಗಳು ಮಹಾರಾಜರು ನೀವ್ ಹೇಳ್ಬೇಕೀಗ ಈಗ ಪಳಹುಳಿಕೆ ಸಿಕ್ಕಿದೆಯಲ್ಲ ನ್ಯಾಯತವಾದಂತ ತನಿಖೆ ಆಗಬೇಕಾ ಅಥವಾ ಇದನ್ನ ಮುಚ್ಚಾಕ್ಬೇಕಾ ತಾವೇ ಹೇಳಿ ನಮ್ಗೆ ವಿ ಡೋಂಟ್ ಹ್ಯಾವ್ ಎನಿ ಇಶ್ಯೂಸ್ ನಮಗೆ ಅಲ್ಲ ಈಗ ನೋಡಿ ಈಗ ನಾವುಗಳು ನಾವುಗಳು ನಮ್ಮ ಸಮುದಾಯದ ಗುರು ಗುರುಗಳನ್ನ ಕರಿಬೇಕಾಗತ್ತೆ ನಾವು ಒಕ್ಕಲಿಗ ಸಮುದಾಯದ ಮತ್ತೆ ಬೇರೆ ಬೇರೆ ಸಮುದಾಯದ ಗುರು ಗುರುಗಳನ್ನ ನಾವೀಗ ಇನ್ವೈಟ್ ಮಾಡ್ಬೇಕಾಗತ್ತೆ ನೋಡಿ ಈಗ ಜೈನ ಸಮುದಾಯದ ಮೇಲೆ ನಾವು ಅಟ್ಯಾಕ್ ಮಾಡಿದ್ವಿ ಅಂತ ಈಗ ಅಪಪ್ರಚಾರ ಅವ್ರು ಶುರು ಮಾಡಿದ್ದಾರೆ ನಾವ್ ಯಾರು ಮಾಡಿಲ್ಲ ನಮಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಕಿಡ್ನ್ಯಾಪ್ ಆಗಿದೆ ಅತ್ಯಾಚಾರ ಆಗಿದೆ ಕೊಲೆ ಆಗಿದೆ ಅವ್ರನ್ನ ಊತ ಹಾಕಿದ್ದಾರೆ ಅದ್ರ ಬಗ್ಗೆ ತನಿಖೆ ಮಾಡ್ಲಿ ಅಂತ ಕೇಳ್ತಾ ಇದೀವಿ ಹೊರ್ತು ನಾವ್ ಏನು ಕೇಳ ಇದನ್ನ ಅಪಪ್ರಚಾರ ಅಂತ ನಮೂತ್ಸದಾದ್ರೆ ಖಂಡಿತವಾಗಿ ಇದನ್ನ ಮಾಡ್ಲೇಬೇಕಾಗತ್ತೆ ಕಾಣ ಯಾಕೆ ಅಂತಂದ್ರೆ ಅಲ್ಲಿ ಸತ್ತಿರುವಂತಹ ಹೆಣ್ಣು ಮಕ್ಕಳು ನಮ್ಮ ಸಮುದಾಯಕ್ಕೆ ಸೇರಿದ್ದು ಜೈನರ ಹೆಣ್ಣು ಮಕ್ಕಳಲ್ಲ ಅದು ಜೈನ್ರ ಕುಟುಂಬಕ್ಕೆ ಸೇರಿದಂತ ಹೆಣ್ಣು ಮಕ್ಕಳಲ್ಲ ಎಲ್ಲ ಸತ್ತಿರೋರು ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ಹಿಂದೂ ಸಮುದಾಯದ ಹೆಣ್ಣು ಮಕ್ಕಳು ಅಂಡ್ ವಿಂಗ್ ಟು ಸ್ಪೇರ್ ಓಕೆ ನೀವು ಮುಖ್ಯಮಂತ್ರಿಗಳನ್ನ ಇನ್ವೈಟ್ ಮಾಡೋದಾದ್ರೆ ಖಂಡಿತವಾಗಿ ಅದೇ ಮುಖ್ಯಮಂತ್ರಿ ಈ ಎಸ್ ಐ ಯನ್ನ ರಚನೆ ಮಾಡಕ್ಕೆ ಆದೇಶ ಮಾಡಿರೋದು ನಾವ್ ಯಾರು ಎಸ್ ಐ ಟಿ ರಚನೆ ಮಾಡಿಲ್ಲ ಜೈನ ಸಮುದಾಯದ ನವಗ್ರಹ ತೀರ್ಥ ಕ್ಷೇತ್ರದ ಆಚಾರ್ಯ ಗುಣಾದಾನಂದ ನಂದಿ ಮಹಾರಾಜರೇ ನಾವ್ಯಾರು ಎಸ್ ಐ ಟಿ ರಚನೆ ಮಾಡಿಲ್ಲ ಅದೇ ಸಿದ್ದರಾಮಯ್ಯ ಸಿಎಂ ಅವ್ರ ರಚನೆ ಮಾಡಿದೆ ಅದೇ ಪೊಲೀಸು ತನಿಖೆ ಮಾಡ್ತಾ ಇದೆ ಅವರೇ ಸೆಕ್ಯೂರಿಟಿ ಹಾಕೊಂಡಿದ್ದಾರೆ ನಾವು ಯಾರು ಯಾರ ಬಗ್ಗೆ ಮಾತಾಡ್ತಾ ಇಲ್ಲ ನಮ್ಮ ಪ್ರಶ್ನೆ ಮುಂದೆ ಈ ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದವನಿಗೆ ಶಿಕ್ಷೆ ಆಗಬೇಕು ಅದು ಯಾವ ಸಮುದಾಯ ಆದರೂ ಪರವಾಗಿಲ್ಲ ಅವನ್ಗೆ ಆಗ್ಲೇಬೇಕು ಎಷ್ಟು ದೊಡ್ಡ ವ್ಯಕ್ತಿ ಆಗಿದ್ರು ಅದು ಖಂಡಿತ ಆಗಲೇಬೇಕು ಅಂತ ಹೇಳುತ್ತಾ ನಾವು ಜೈನರ ದೇವಸ್ಥಾನವನ್ನು ಅಕ್ವೈರ್ ಮಾಡ್ಕೊಂಡಿಲ್ಲ ನಿಮ್ಮ ಪೂಜಾ ಸ್ಥಳಗಳನ್ನು ನಾವು ಆಡಳಿತ ಮಾಡ್ತಾ ಇಲ್ಲ ನಮ್ಮ ಧರ್ಮಸ್ಥಳ ಹಿಂದೂ ದೇವಸ್ಥಾನವನ್ನು ಆಡಳಿತ ಮಾಡ್ತಾರ ಜೈನರು ಅದೇ ಜಾಗದಲ್ಲಿ ಇವತ್ತು ಕೊಲೆಗಳಾಗಿದೆ ಅದನ್ನ ನ್ಯಾಯ ಕೇಳೋದು ತಪ್ಪು ಅನ್ನೋದಾದ್ರೆ ನಾವು ಮತ್ತೆ ಮತ್ತೆ ಕೇಳ್ತೀವಿ ಯಾಕೆ ಅಂತಂದ್ರೆ ಯಾವ ರೀತಿ ಜೈನ ಸಮುದಾಯಕ್ಕೆ ಮುಖ್ಯನೋ ಅದೇ ರೀತಿ ಹಿಂದೂ ಸಮುದಾಯ ಸಹ ಅಷ್ಟೇ ಮುಖ್ಯ ಅವರ ಹೆಣ್ಮಕ್ಕಳು ಕೂಡ ಅಷ್ಟೇ ಮುಖ್ಯ ಆ ಕೊಲೆ ಆಗಿರೋ ಹೆಣ್ಮಕ್ಳಿಗೆ ನ್ಯಾಯನೂ ಅಷ್ಟೇ ಮುಖ್ಯ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಈ ದೇಶದಲ್ಲಿ ಎಲ್ಲ ಸಮುದಾಯಕ್ಕೆ ಸಿಕ್ಕಂತ ಘನತೆ ಗೌರವ ಇಂಪಾರ್ಟೆನ್ಸು ಸನಾತನ ಹಿಂದೂಗಳಿಗೆ ಸಿಗಬೇಕಾಗಿದೆ ಈಗ ನಾನು ಹೇಳ್ತಾ ಇದ್ದೀನಿ ನಮ್ಮ ಸನಾತನ ಹಿಂದೂಗಳಿಗೆ ಆ ಹಿಂದೂ ಹೆಣ್ಣು ಮಕ್ಕಳು ಸತ್ತೋದ್ರಲ್ಲ ಕೊಲೆಯಾಗಿ ಅವ್ರಿಗೆ ನ್ಯಾಯ ಸಿಗಬೇಕಾಗಿದೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಧನ್ಯವಾದಗಳು